ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನ್ ಮೀಟಿಂಗ್ ಮಾಡಕ್ಕೆ ಅದೇನು ಏನ್ ಕಾಫಿ ತಿಂಡಿ ತರಿಸ್ಕೊಟ್ಟಿದ್ರ ಅವರು? ಏನ್ ಡಯಾಸ್ ಮಾಡ್ಕೊಟ್ಟಿದ್ರ ಮೀಟಿಂಗ್ ಮಾಡಕ್ಕೆ? ಏನ್ ಡಯಾಸು ಎಲ್ಲ ಮಾಡ್ಕೊಟ್ಟು ವೇದಿಕೆ ಮಾಡ್ಕೊಟ್ಟಿದ್ರ? ನಾವು ಕಂಪ್ಲೇಂಟ್ ಕೊಡಕ್ ಹೋಗಿದ್ದು ಅಲ್ಲೇ. ಕ ಅದೇ C C T V camera ನೋಡ್ಲಿ, ನಾವು ಕಂಪ್ಲೇಂಟ್ ಬರ್ದಿರೋದು ಲಾಯರ್ ಕರ್ಕೊಂಬಂದು ಅಲ್ಲೇ ಕೂತ್ಕೊಂಡು ಲಾಯರ್ ಕಂಪ್ಲೇಂಟ್ ಬರೆದು ಅಲ್ಲೇ ತಗೊಂಡೋಗಿ ಕೊಟ್ಟಿರೋದು ಎಲ್ಲ ದಾಖಲೆ ಇದೆ ಅಲ್ಲಿ. ಇದನ್ನೆಲ್ಲ ಮುಚ್ಚಿಡೋ ಪ್ರಶ್ನೆ ಏನೈತೆ ಇದಕ್ಕೆ? ಕುರುಡ್ರು ಇವರು, ಕಾಂಗ್ರೆಸ್ ಅವ್ರಿಗೆ ಕಣ್ಣು ಮಬ್ಬಾಗ್ಬಿಟ್ಟಿದೆ ಅವ್ರಿಗೆ, ಕುರುಡಾಗ್ಬಿಟ್ಟಿದ್ದಾರೆ ಎಲ್ಲ, ಕಾಣಿಸಲ್ಲ ಅಲ್ಲಿ ಸಿ ಸಿ ಟಿವಿನ ಕ್ಯಾಮ್ರಾ ನೋಡಿದ್ರೆ ಗೊತ್ತಾಗಲ್ವಾ ನಾವೇನ್ ಮಾಡಿದ್ರಿ ಒಳಗಡೆ ಅಂತ? ಮೀಟಿಂಗ್ ಮಾಡಿದ್ರಂತೆ. ಏನ್ ಇವ್ರ ಅಪ್ಪಂದು ಆಫೀಸು ಮೀಟಿಂಗ್ ಮಾಡಕ್ಕೆ, ಕಾಂಗ್ರೆಸ್ ಅವ್ರ ಅಪ್ಪಂದು ಆಫೀಸ್ ಮೀಟಿಂಗ್ ಮಾಡಕ್ಕೆ? ನಾವು ಕಾನೂನು ಪ್ರಕಾರ ಹೋಗಿದ್ದೀರಿ, ಕಾನೂನು ಪ್ರಕಾರ ಕಂಪ್ಲೇಂಟ್ ಕೊಡ್ತೀರಿ, ಕಾನೂನು ಪ್ರಕಾರ ಅಕ್ಲೈನ್ಮೆಂಟು ತಂದಿದ್ದೀರಿ. ನಮ್ಮ ಹತ್ರ ಅಕ್ನಾಲ್ಮೆಂಟು ಇದೆ ನನ್ನ ಹತ್ರ. ಇನ್ನೇನ್ ಬೇಕು ನಿಮ್ಗೆ? ಒಳಗಡೆ ಕ್ಯಾಮ್ರಾ ಇಲ್ಲ, C C T V camera check ಮಾಡ್ಲಿ, ಚೆಕ್ ಮಾಡ್ಲಿ ರೀ. ಹಾಗಾದ್ರೆ ಕಂಪ್ಲೇಂಟ್ ಕೊಡಕ್ಕೆ ಅಧಿಕಾರ ಇಲ್ವಾ ನಮ್ಗೆ? ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡೋದು ನನ್ಗೆ ಗೊತ್ತಿಲ್ವಾ? ಇಡೀ ಕರ್ನಾಟಕದಾಗ ನಾವು ಎಲ್ಲಿ ಬೇಕಾದ್ರೂ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಇದು ಕಾನೂನನ್ನ ಮಾಡಿದಿರಿ ನಾವು. ವಿ ಎಸ್ ಆಚಾರ್ಯ ಅವರು ಇದ್ದಾಗೂ ಕೂಡ ಇದೇ ಕಾನೂನನ್ನ ಮಾಡಿದ್ರು, ನಾನು ಅದನ್ನ ಕಂಟಿನ್ಯೂ ಮಾಡಿದಿರಿ. ಇವಾಗೂ ಇರೋದು ಅದೇ, ಎಲ್ಲಿ ಬೇಕಾದ್ರೂ ಕೊಡ್ಬೋದು ಕಂಪ್ಲೇಂಟ್. ನಾವು ಹೋಗಿ ಕೊಟ್ಟಿದ್ದೀರಿ ಕಂಪ್ಲೇಂಟ್, ಅಕ್ಲಾಯ್ಮೆಂಟ್ ತಗೊಂಡಿದ್ದೀರಿ, ಎಲ್ಲ ಕ್ಯಾಮ್ರಾದಲ್ಲಿದೆ. ಅವರೇನ್ ಪರ್ಮಿಷನ್ ಕೊಡಕ್ಕೆ? ಅವರು ಆ ಕಮಿಷನರ್ ಹೇಳ್ದ, ಅವ್ನ್ ಕಮಿಷನರ್ ಎಲ್ಲ ನಾಟಕ ಆಡೋದಲ್ಲ, ಅವನ ಮೇಲೆ ಆಕ್ಷನ್ ತಗೋಬೇಕಾಯ್ತು. ಯಾಕೆ ಒಳಗ್ ಬಿಟ್ಟವ್ರು ಕಮಿಷನರೇ, ಒಳಗ್ ಬಿಟ್ಟಿದ್ದು ಕಮಿಷನರೇ, ಅವನ ಮೇಲೆ ಯಾಕೆ ಆಕ್ಷನ್ ಅಂತ ಹೇಳಿಲ್ಲ? ಪಾಪ ಇನ್ಸ್ಪೆಕ್ಟರ್ ಏನ್ ಮಾಡ್ದ ಅವ್ರು? ಅವ್ನ್ ಗೊತ್ತೇ ಇಲ್ಲ ಯಾರು ನಮ್ಗೆ ಇನ್ಸ್ಪೆಕ್ಟರ್ ಯಾರು ಅನ್ನೋದೇ ಗೊತ್ತಿಲ್ಲ ಅಲ್ಲಿ, ಅವ್ನ್ ನೋಡೇ ಇಲ್ಲ. ನಾವು ನಾವು ಕಂಪ್ಲೇಂಟ್ ಕೊಡ್ಬೇಕು ಅಂದ್ರೆ ನಮ್ಮ ನಾವು ಅಲ್ಲಿ ಹೋಗಿ ಕೂತ್ಕೊಂಡು ಲಾಯರ್ನ ಬೇಕು ಅಂದ್ರೆ ನಾನೇ ಲಾಯರ್ ಕರ್ಕೊಂಬಂದೆ, ಕರ್ಕೊಂಬಂದು ಕೂತ್ಕೊಂಡು ಕಂಪ್ಲೇಂಟ್ ಅನ್ನ ಬರೆದು ಅಕ್ಲ ಅಲ್ಲೇ ಕೊಟ್ಟಿದ್ವಿ ನಾವು. ಇದೆಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಇನ್ನೇನ್ ಬೇಕಪ್ಪ ನಿನ್ಗೆ? ಮುಚ್ಚುಮರೆನೇ ಇಲ್ಲಲ್ಲ, ನಾವು ಓಪನ್ ಆಗಿ ಹೇಳ್ತಾ ಇದ್ದೀನಲ್ಲ. ಮತ್ತೆ ಅಕ್ಲಾನ್ಮೆಂಟ್ ನಮ್ಮ ಹತ್ರ ಇದೆ, ಅದನ್ನು ಕಾಪಿನೂ ನಿಮ್ಗೆ ಕೊಡ್ತಿರ್ಬೇಕಾದ್ರೆ ಈಗ.